ಸಾಕಷ್ಟು ಫೇಮಲ್ಲಿರುತ್ತೆ, ಹೈಯಲ್ಲಿರುತ್ತೆ ಬಿಸ್ನೆಸ್. ಬಟ್ ನೋ ರೀಸನ್ ಏನೋ ಗೊತ್ತಾಗಲ್ಲ, ಏಕಾಏಕಿ ಅದು ಸ್ಟಾಪ್ ಆಗುತ್ತೆ. ಸೊ ಹಾಗಿದ್ರೆ ಅದಕ್ಕೆ ರೀಸನ್ನು ಅಂತ ಈ ದಶಾಭುಕ್ತಿ ಚೇಂಜ್ ಆಗೋದು.
ದಶಾ ಮೇಲೇ ಹೋಗುತ್ತೆ, ಅದಕ್ಕೆ ಹೇಳೋದು. ಸೊ ಯಾರು ಬಿಸ್ನೆಸ್ ಮಾಡ್ತಾಯಿದ್ದೀರಾ ನೋಡ್ಕೊಂಡು ಮಾಡಬೇಕು. jyotishya ಯಾವಾಗ ನೀವು ಬರ್ತೀರಾ ಅಂತಂದರೆ ಯಾವಾಗ ತೋಪಡೆಯುತ್ತೆ ನಿಮ್ಮ ಬಿಸ್ನೆಸ್ಸು, ಕೆಳಗೆ ಬೀಳುತ್ತೆ, ಸಮಸ್ಯೆ ಬರುತ್ತೆ, ಆವಾಗ ಬರ್ತೀರಾ. ಆವಾಗ ಏನೂ ಮಾಡೋಕ್ಕಾಗಲ್ಲ. ಫಸ್ಟೇ ಮುಂಚೆನೇ ಎತ್ತೆಚ್ಕೊಂಡು ಮಾಡಿದ್ರೆ ಅದು ಕರೆಕ್ಟಾಗಿ ನಮಗೆ ಹೆಲ್ಪ್ ಆಗುತ್ತೆ. ಓ ಹಿಂಗಿದೆ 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 ಅಂತ. ಇದೆಲ್ಲ ಮುಗಿದ ಮೇಲೆ ಬರ್ತಾರಲ್ಲ, ಮುಗೀತು ಕತೆ. ಆವಾಗ ಬಂದು ಏನೋ ಸರಿ ಮಾಡೋಕ್ಕೆ ಏನೋ ಜ್ಯೋತಿಷ್ಯರು ಏನಾದ್ರು ಸರಿ ಮಾಡೋಕ್ಕೆ ಮಾಡೋಂಗಿದ್ರೆ ಇವತ್ತು ಭಾರತನೇ ಸರಿ ಮಾಡ್ಬೋದಾಯಿತು. ಸೊ ಅಸ್ಟ್ರಾಲಜರ್ಸ್ ಎಲ್ಲ ಸರಿ ಮಾಡೋಂಗಿದ್ದಿದ್ರೆ ಇವತ್ತು ಭಾರತ ಇವತ್ತು ಸರೋಗ್ಬಿಡೋದು. ಯಾವುದು ಪ್ರಾಬ್ಲಮೇ ಇರ್ತಾರಲ್ಲ, ರೋದನೆ ಇರ್ತಾಯಿರಲಿಲ್ಲ, ಸಮಸ್ಯೆ ಇರ್ತಾ ಇರಲಿಲ್ಲ, ಹುಚ್ಚರ ಥರ ಆಡ್ತಾ ಇರಲಿಲ್ಲ, ಈ ಥರ ಕಿಯಾಟಿಕ್ ಸಿಚುವೇಶನ್ಸು ಬರ್ತಾ ಇರಲಿಲ್ಲ. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಈಗ ನೀವು ಹೇಳಿದ್ರಿ ಅಲ್ಲ, ಈ ಮನೆಯಲ್ಲಿರೋ ಬಂದಾಗ ಈ ಉದ್ಯೋಗ ಮಾತ್ರ ಮಾಡಬೇಕು ಅಂತ. ಸೊ ಅದು ಆ ಉದ್ಯೋಗ ಅಲ್ಲದೆ ಬೇರೆ ಉದ್ಯೋಗ ಮಾಡಿದ್ರೆ ಆ ಟೈಮಲ್ಲೂ ಲಾಸಸ್ ಆಗೋ ಚಾನ್ಸಸ್ ಇರುತ್ತೆ ಅಂತನಾ?
ಇಲ್ಲ ಇಲ್ಲ ಇಲ್ಲ, ಈಗ ಹೊಟ್ಟೆ ಪಾಡಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಯಾರಿಗೂ ಲಾಸ್ಕಾಗಲ್ಲ ಜಗತ್ತಲ್ಲಿ.
ಹಾಂ ಹಾಂ,
ಅವನು ಹೊಟ್ಟೆ ಪಾಡಿಗೆ ಮಾಡ್ತಾಯಿದ್ದಾನೆ ವ್ಯಾಪಾರ, ಹೊಟ್ಟೆ ಪಾಡಿಗೆ ಕೆಲಸ ಮಾಡ್ತಾಯಿದ್ದಾನೆ, ಹೊಟ್ಟೆ ಪಾಡಿಗೆ ಏನೋ ಅಂಗಡಿ ಇಟ್ಕೊಂಡಿದ್ದಾನೆ, ಹೊಟ್ಟೆ ಪಾಡಿಗೆ ಹಾಲಾಕ್ತಾನೆ, ಹೊಟ್ಟೆಪಾಡಿಗೆ ಏನೋ ಒಂದು ಮಾಡ್ತಾನೆ, ಏನೋ ಒಂದು ವ್ಯಾಪಾರ ಮಾಡ್ತಾನೆ ಹೊಟ್ಟೆಪಾಡಿಗೆ ಅಂದರೆ ಎಲ್ಲೂ ಯಾವ ಗ್ರಹಗಳು ಏನು ಮಾಡಲ್ಲ. ನಾವೆಲ್ಲ ಮಾಡೋದೇನು ಅಂತಂದರೆ ಎಕ್ಸ್ಟ್ರಾ BMW ಬೇಕಲ್ಲ, BMW ದೊಡ್ಡ ದೊಡ್ಡದಾಗ ಹಾಕಿ ದೊಡ್ಡ ದೊಡ್ಡದಾಗಿ ಲಾಸ್ ಮಾಡ್ಕೊಳ್ತೀವಿ, ಅಥವಾ ದೊಡ್ಡ ದೊಡ್ಡದಾಗ ಹಾಕಿ ದೊಡ್ಡ ದೊಡ್ಡದಾಗಿ ಸಂಪಾದನೆ ಮಾಡ್ತೀವಿ.
ದೊಡ್ಡ ಮಟ್ಟದಲ್ಲಿ ಮಾಡೋಕೆ ಹೋಗ್ತೀವಿ ಅಂತ. ಹಾಂ, ಹ್ಞೂ ಹ್ಞೂ,
ಅರ್ಥ ಆಯ್ತಲ್ಲ?
ಹಾಂ ಗುರುಜಿ.
ಯಾವಾಗ ದೊಡ್ಡ ದೊಡ್ಡದಾಗ ಹಾಕಿ ದೊಡ್ಡ ದೊಡ್ಡದಾಗಿ ಲಾಸ್ ಮಾಡ್ಕೊಳ್ತೀವಿ ಆವಾಗಲೇ ಓಡಬಾರ್ದು ಜ್ಯೋತಿಷರ ಹತ್ರ. ಬೇರೆ ಯಾವ ಬಿಸ್ನೆಸ್ ಮಾಡೋಣ, ಇದು ಹಂಗಾಗೋಯ್ತು ಹಂಗಾಗೋಯ್ತು, ಮತ್ತು ಅಲ್ಲಿ ಕೊಟ್ವಿ ಇಲ್ಲಿ ಕೊಟ್ವಿ ಇಲ್ಲಿ ಕೊಟ್ವಿ ಅಲ್ಲಿ ಕೊಟ್ವಿ, ಎಲ್ಲ ಕ್ಲಿಯರಾಗಿ ಹೊಡೆಸ್ಕೊಂಡು ಹೊರಟೋಗುತ್ತೆ. jyotishya ಕಲಿತಾಗ ನಮಗೆ ಹೇಗೆ ಜೀವನನ ಚೆನ್ನಾಗಿ ರೂಪಿಸ್ಕೋಬೋದು ಅಂತ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಇನ್ನು ಕೆಲವರು ತಲೆಕೆಟ್ಟವರು ಅಂತ ಹೇಳ್ತೀನಿ. ಈ ಕಾಲ್ಸ್ ಮಾಡ್ತಾರಲ್ಲ, ಆ ಕಾಲ್ ಮಾಡೋರಿಗೆ ಸ್ವಲ್ಪ ತಲೆಕೆಟ್ಟಿರುತ್ತೆ. ಅವ್ರಿಗೆ ಇದರಲ್ಲಿ ಅದೃಷ್ಟ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಾವು ಯಾಕೆ ಕಲಿಯೋಣ ಬಿಡು. ನಾನು ಹೇಳ್ತಾ ಇದ್ದೀನಿ ಎಲ್ಲ ವೀಕ್ಷಕರಿಗೂ, ನೀವು ಸುಮ್ಮನೆ ಬಂದು ಕಲ್ತು ನೋಡಿ, ನಿಮ್ಮ ಅದೃಷ್ಟ ಹೆಂಗೆ ಓಪನ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಕಲ್ತಾದ್ಮೇಲೆ ನಾನು ಎಷ್ಟೊಂದು ನನಗೆ ಸೇವ್ ಆಯಿತು, ನಾನು ಇದನ್ನು ಮಾಡೋಕ್ಕೆ ಹೊರಟಿದ್ದೆ ಉಳೀತು, ಓಕೆ ಈ ಕಾಂಬಿನೇಷನ್ ತೋರಿಸ್ತಾ ಇದೆ ಬೇಡ ಅಂತ ಹೇಳ್ತಾ ಇದೆ ಬೇಡ, ಓ ಈ ಕಾಂಬಿನೇಷನ್ ತೋರಿಸ್ತಾ ಇದೆ ಈಗ ತುಂಬ ಚೆನ್ನಾಗಿರೋ ಟೈಮ್ ಬರ್ತಾ ಇದೆ, ಇದನ್ನು ಇಂಪ್ರೂವ್ ಮಾಡ್ಕೊಳ್ಳೋಣ, ಇದು ಬಂದಿರೋದನ್ನು ಸೇವ್ ಮಾಡೋಣ. ಪ್ರತಿಯೊಂದು ಕೂಡ ನಮ್ಮ ಜೀವನದಲ್ಲಿ ಇದು actually secret of your life.